ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಧ್ಯಾನಂ ಇದರ ಅರ್ಥವನ್ನು ತಿಳಿದುಕೊಳ್ಳೋಣ. ಸಿಂಧೂರಾರುಣ ವಿಗ್ರಹಾಂ, ಇಲ್ಲಿ ಸಿಂಧೂರ ಇದು ಕೆಂಪ ಬಣ್ಣವನ್ನು ಹೊಂದಿರ್ತದೆ. ಸಿಂಧೂರ ಅಂದರೆ ಸಿಂಧೂರಾರುಣ ವಿಗ್ರಹಾಂ ಎಂದರೆ ಸಿಂಧೂರದಂತೆ ಕೆಂಪು ಬಣ್ಣವುಳ್ಳವಳು ಅಂತ ಅರ್ಥ. ನಂತರ ತ್ರಿನಯನಾಂ, ತ್ರಿ ಅಂದರೆ ಮೂರು, ನಯನ ಅಂದರೆ ಕಣ್ಣು, ತ್ರಿನಯನಾಂ ಅಂದರೆ ಮೂರು ಕಣ್ಣುಗಳನ್ನು ಹೊಂದಿದವಳು ಅಂತ ಅರ್ಥ. ಮಾಣಿಕ್ಯ ಮೌಲಿ ಸ್ಫುರತ್ ಎಂದರೆ ಇಲ್ಲಿ ಮಾಣಿಕ್ಯ ಮುಕುಟದಲ್ಲಿ ಪ್ರಕಾಶಿಸುತ್ತಿರುವವಳು, ಮಾಣಿಕ್ಯ ಮುಕುಟದಲ್ಲಿ ಪ್ರಕಾಶಿಸುತ್ತಿರುವವಳು. ತಾರಾನಾಯಕ ಶೇಖರಾಂ, ತಾರಾನಾಯಕ ಅಂದರೆ ಇಲ್ಲಿ ಚಂದ್ರ, ಚಂದ್ರನನ್ನ ಚೂಡಾಮಣಿಯಾಗಿ ಹೊಂದಿರುವವಳು ಅಂತ ಅರ್ಥ. ಸ್ಮಿತಮುಖಿ ಮಾಪೀನ ವಕ್ಷೋರುಹಾಂ ಎಂದರೆ ಸ್ಮಿತಮುಖಿ ಮಾಪೀನ ವಕ್ಷೋರುಹಾಂ ಎಂದರೆ ಹಸನ್ಮುಖಿಯಾಗಿರುವವಳು, ಸದಾ ಹಸನ್ಮುಖಿಯಾಗಿರುವವಳು. ಪಾಣಿಭ್ಯಾಮಲಿಪೂರ್ಣ ರತ್ನಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಎಂದರೆ ಇಲ್ಲಿ ತನ್ನ ಎರಡೂ ಕೈಗಳಲ್ಲಿ ರಕ್ತವರ್ಣದ ಕಮಲಗಳನ್ನು ಮತ್ತು ರತ್ನ ಪಾತ್ರೆಯನ್ನು ಹಿಡಿದಿರುವವಳು. ಸೌಮ್ಯಾಂ ಎಂದರೆ ಇಲ್ಲಿ ಸೌಮ್ಯ ರೂಪವನ್ನು ಹೊಂದಿರುವವಳು, ಸೌಮ್ಯ ರೂಪಳು ಅಂತ ಅರ್ಥ. ರತ್ನಘಟಸ್ಥ ರಕ್ತಚರಣಾಂ, ರತ್ನಘಟಸ್ಥ ರಕ್ತಚರಣಾಂ ಎಂದರೆ ಇಲ್ಲಿ ರತ್ನಘಟದ ಮೇಲೆ ಇಟ್ಟಿರುವಂಥ ರಕ್ತವರ್ಣದ ಚರಣಗಳು ಅಂದರೆ ಪಾದಗಳು. ಧ್ಯಾಯೇತ್ ಪರಾಮಂಬಿಕಾಂ ಎಂದರೆ ಪರಾಮಂಬಿಕೆಯನ್ನು ಧ್ಯಾನಿಸುತ್ತೇನೆ ಅಂತ ಅರ್ಥ. ಅಂದರೆ ರಕ್ತವರ್ಣದ ಚರಣಗಳಿಗೆ, ಪಾದಗಳಿಗೆ ನಾನು ಧ್ಯಾನಿಸುತ್ತೇನೆ ಅಂತ ಅರ್ಥ.